ಎಲ್ರಿಗೂ ನಮಸ್ಕಾರ. ಗೂಗಲ್ ಪೇ, ಫೋನ್ ಪೇ ಯಾವುದೇ ಆಗಿರ್ಲಿ, ನೀವುಗಳು ನಿಮ್ ಫ್ರೆಂಡ್ಗೆ ದುಡ್ಡು ಕಳಿಸುವಾಗ ಒಂದ್ ನಂಬರ್ ಮಿಸ್ಟೇಕ್ ಮಾಡಿ ಬೇರೆ ನಂಬರ್ಗೆ ಅಕೌಂಟ್ಗೆ ಹಣ ಕಳಿಸಿದ್ರೆ ಆ ಹಣವನ್ನ ಹೇಗೆ ವಾಪಸ್ ಪಡೆಯೋದಂತ ನಾನು ಹೇಳ್ತೀನಿ. National Payment Corporation of India, N P C I ಅಂತ ಐತೆ. ಇದು ಯು ಪಿ ಐ ಪೇಮೆಂಟ್ಸ್ ಗಳ ನಿರ್ವಹಣೆಯನ್ನ ಭಾರತದಲ್ಲಿ ಮಾಡ್ತದೆ. ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ಎನ್ ಪಿ ಸಿ ಐ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ನಿಮ್ಗೆ ಗೆಟ್ ಇನ್ ಟಚ್ ಅಂತ ಒಂದು ಆಪ್ಷನ್ ಸಿಗ್ತದೆ. ಈ ಆಪ್ಷನ್ ನಿಮ್ಮ ಮೊಬೈಲ್ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ N P C I website ಒಳಗೆ ಹೋಗಿ, ಅಲ್ಲಿ ಈ ಮೂರು ಅಡ್ಡ ಲೈನ್ಗಳು ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗೆಟ್ ಇನ್ ಟಚ್ ಬರ್ತದೆ. ಅಲ್ಲಿ ಯು ಪಿ ಐ ಕಂಪ್ಲೇಂಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲೆ ಸ್ಕ್ರಾಲ್ ಮಾಡಿದ್ರೆ ಟ್ರಾನ್ಸಾಕ್ಷನ್ ಬರ್ತದೆ. ಟ್ರಾನ್ಸಾಕ್ಷನ್ ಅಲ್ಲಿ person to person, next issues ಅಲ್ಲಿ "incorrectly transfer to another account" ಅಂತ ಮಾಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಟ್ರಾನ್ಸಾಕ್ಷನ್ ಏನೇನಾಯ್ತು, ಯಾವ ನಂಬರ್ ಕಳಿಸ್ಬೇಕಾಗಿತ್ತು, ಸ- ಎಲ್ಲವನ್ನ ಫಿಲ್ ಮಾಡಿ. ಅದಾದ್ಮೇಲೆ ಟ್ರಾನ್ಸಾಕ್ಷನ್ I ಡಿನ ಹಾಕಿ, ನಿಮ್ಮ ಬ್ಯಾಂಕ್ ಯಾವ್ದಿದೆ ಅದನ್ನ ಫಿಲ್ ಮಾಡಿ, ನಿಮ್ಮ ಯು ಪಿ ಐ I ಡಿಯನ್ನ ಫಿಲ್ ಮಾಡಿ, ಅಮೌಂಟ್ ಫಿಲ್ ಮಾಡಿ, ಡೇಟ್ ಆಫ್ ಟ್ರಾನ್ಸಾಕ್ಷನ್ ನ ಫಿಲ್ ಮಾಡಿ, ಮೊಬೈಲ್ ನಂಬರ್ ನ ಫಿಲ್ ಮಾಡಿ, ನಿಮ್ದು ಇಮೇಲ್ I ಡಿನ ಫಿಲ್ ಮಾಡಿ, ಚೂಸ್ ಫೈಲ್ ಅಲ್ಲಿ ಹೋಗ್ಬಿಟ್ಟು ಆ ಟ್ರಾನ್ಸಾಕ್ಷನ್ ಸ್ಕ್ರೀನ್ ಶಾಟ್ ನ ಹಾಕಿ ಸಬ್ಮಿಟ್ ರಿಕ್ವೆಸ್ಟ್ ನ ಕೊಡಿ. ಹೀಗ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆದಾಗ ಗೋಲ್ಡನ್ ಅವರ್ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ಪೇಷಂಟ್ ಬದುಕುಳಿಯೋ ಸಾಧ್ಯತೆ ಹೇಗಿರುತ್ತೋ ಹಾಗೆ ಟ್ರಾನ್ಸಾಕ್ಷನ್ ಆದ ಗೋಲ್ಡನ್ ಅವರ್ ಅಲ್ಲಿ ನೀವೇನಾದ್ರೂ ಈ ಪ್ರೊಸೆಸ್ ನ ಫಾಲೋ ಮಾಡಿದ್ರೆ ನಿಮ್ amount twenty four to forty eight hours ಅಲ್ಲಿ ವಾಪಸ್ ಬರ್ತದೆ. ಮಾಹಿತಿ ತುಂಬಾ ಉಪಯುಕ್ತವಾಗಿದೆ, ಎಲ್ಲ ವರ್ಗದ ಜನರಿಗೂ ಅವಶ್ಯಕವಾಗಿದೆ. ಎಲ್ರಿಗೂ ಶೇರ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ. ಧನ್ಯವಾದಗಳು.